ನಮಸ್ತೆ. ಪಾರಿಜಾತವನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ನಾನು ಪಾರಿಜಾತವನ್ನು ಬಿಡಿಸ್ತಂದು ಒಂದಷ್ಟು ಹಾರ, ಮಾಲೆ ಮತ್ತು ಅಲಂಕಾರ ಬಡಿಸ್ಕೊಂಡೆ. ಪುಷ್ಪಗಳಲ್ಲಿ ಶ್ರೇಷ್ಠವಾದದ್ದು ಈ ಪಾರಿಜಾತ. ಸಮುದ್ರ ಮಂಥನದ ಸಮಯದಲ್ಲಿ ಈ ಪಾರಿಜಾತ ಉದ್ಭವಿಸ್ತು. ಅಂದರೆ ಕಾಮಧೇನು, ಕಲ್ಪವೃಕ್ಷ, ಹೀಗೆ ಹಲವು ಒಂದು 5 ವಸ್ತುಗಳು ಬಂದವು. ಆ ಸಂದರ್ಭದಲ್ಲಿ ಪಾರಿಜಾತ ಕೂಡ ಬಂತು. ಇಂದ್ರ ಇದನ್ನು ತನ್ನ ಉದ್ಯಾನದಲ್ಲಿ ನೆಡ್ತಾರೆ. ಹಾಗಾಗಿ ಅದು ಸ್ವರ್ಗಲೋಕದ ಕುಸುಮ, ದೇವಪುಷ್ಪ ಎಂಬ ಮಾನ್ಯತೆಯನ್ನು ಪಡ್ಕೋತು. ಹರಿವಂಶ ಪುರಾಣದಲ್ಲಿ ಪಾರಿಜಾತವನ್ನು ಕಲ್ಪವೃಕ್ಷ ಎಂದೇ ಕರೆಯೋದಿದೆ. ಅಂದರೆ ಅಷ್ಟು ಔಷಧೀಯ ಗುಣಗಳನ್ನು ಬೆಳೆಸಿದೆ, ತನ್ನೊಡಲಲ್ಲಿ ಅಡಗಿಸಿಟ್ಕೊಂಡಿದೆ. ಹೂವು, ಅದರ ಬೇರು, ಎಲೆ, ಕಾಂಡ ಎಲ್ಲವೂ ಔಷಧಿಮಯವಾಗಿರೋದು ಮತ್ತೊಂದು ವಿಶೇಷ. ಇದು ಸಮುದ್ರ ಮಂಥನದ ಸಮಯದಲ್ಲಿ ದೊರಕಿದ್ದ ಕಾರಣ ಇದಕ್ಕೆ ದೈವಿಕ ಶಕ್ತಿ ಇದೆ ಎಂದು ಕೂಡ ನಂಬಲಾಗಿದೆ. ತ್ರೇತಾಯುಗದಲ್ಲಿ ಸೀತಾದೇವಿಯವರು ಪಾರಿಜಾತ ಅಂದರೆ ಆಕೆಗೆ ತುಂಬ ಪಾರಿಜಾತ ಇಷ್ಟಪಡ್ತಾಯಿದ್ರು. ಅವರು ವನವಾಸದಲ್ಲಿದ್ದಾಗ ಈ ಪಾರಿಜಾತ ಹೂಗಳಿಂದ ಮಾಲೆ ಮಾಡಿ ಅದರ ಪರಿಮಳವನ್ನು ಆಘ್ರಾಣಿಸಿ ಮುಡಿತಾ ಇದ್ರಂತೆ. ಹಾಗಾಗಿಯೇ ಈ ಹೂವಿಗೆ ಶೃಂಗಾರ ಹಾರ, ಹರಸಿಂಗಾರ ಅಂತ ಕೂಡ ಕರೀತಾರೆ. ಇನ್ನು ಇದನ್ನು ಧಾರ್ಮಿಕ ಮಹತ್ವವನ್ನು ಇದು ಒಳಗೊಂಡಿರೋದ್ರಿಂದ ಇದರ ಗುಣಗಳನ್ನು ನಾವು ಎಣಿಕೆ ಮಾಡಲಿಕ್ಕೆ ಆಗಲ್ಲ, ಅಷ್ಟಿದೆ. ಇದು ಸೂರ್ಯನನ್ನು ನೋಡಲಾರದೆ ಬೆಳಗಾಗೋದ್ರೊಳಗೆ ಹೂಗಳು ಉದುರಿ ಹೋಗೋದ್ರಿಂದ ಈ ಗಿಡಕ್ಕೆ ವಿಷಾದ ವೃಕ್ಷ ಎಂಬ ಹೆಸರು ಕೂಡ ಇದೆ. ಈ ಮೃದುವಾದಂಥ ಹೂವಿಗೆ ಸಂಸ್ಕೃತದಲ್ಲಿ ಪಾರಿಜಾತ, ಸೇಫಾಲಿಕಾ ಎಂಬ ಹೆಸರುಗಳಿವೆ. ಹರ್ಸಿಂಗಾರ್, ಪರ್ಜಾತ್ ಇವು ಹಿಂದಿಯ ಹೆಸರುಗಳಾದರೆ, ಇನ್ನು ಆಂಗ್ಲ ಭಾಷೆಯಲ್ಲಿ ಇದನ್ನು night jasmin ಅಂದರೆ ಇದು ಇರುಳಿನಲ್ಲೇ ಅದು ಅರಳಿ ತನ್ನ ಪರಿಮಳವನ್ನು ಬೀರಿ ಮುಂಜಾನೆಯಷ್ಟರೊಳಗೆ ಅರಳಿ ಬೀಳೋದ್ರಿಂದ ಇದನ್ನು night jasmin ಅಂತ ಕೂಡ ಕರೀತಾರೆ, ಕೋರಲ್ ಜಾಸ್ಮಿನ್ ಅಂತಲೂ ಕೂಡ ಕರೀತಾರೆ. ಇದು ಹುಳಿಯಸಿ ಸಸ್ಯ ಕುಟುಂಬಕ್ಕೆ ಸೇರುವಂಥದ್ದು. ಆಗಸ್ಟ್ನಿಂದ ಮಾರ್ಚ್ವರೆಗೆ ತುಂಬ ಅಧಿಕವಾಗಿ ಹೂವನ್ನು ಬಿಡುವಂಥದ್ದು. ಅಂದರೆ ಗಾಳಿ ಬಿದ್ದ ತಕ್ಷಣ ಅದು ಉದುರಿ ಬೀಳುತ್ತೆ. ತಂತಾನೇ ನಾವು ಬಿಡಿಸಿ ಅದನ್ನು ಪೂಜೆಗೆ, ಅಲಂಕಾರಕ್ಕೆ ಬಿಡಿಸ್ಕೋತೀವಿ ಅಂತ ಅಂದರೆ ಕಷ್ಟ ಆಗುತ್ತೆ. ಆ ಥರದ ಗುಣ ಪಾರಿಜಾತದಲ್ಲಿರೋದ್ರಿಂದ ಆ ಗಿಡದ ಇದಕ್ಕೆ ಒಂದು ಬಟ್ಟೆಯನ್ನು ಏನೋ ಹಾಕಿ ನೆಲಕ್ಕೆ ಬೀಳದ ಹೂಗಳನ್ನು ನಾವು ಪಡ್ಕೋಬೇಕು ಅಂತಂದರೆ ಆ ಥರದ್ದೆಲ್ಲ ಸಾಹಸ ಮಾಡ್ಬೋದು. ಆದರೆ ಅದು ಗಾಳಿ ಬಂದಾಗ ಅದರೊಳಗಡೆ ಬೀಳುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಆ ಥರದ್ದೆಲ್ಲ ಇದೆ.
ನಾವು ಅಟ್ಲೀಸ್ಟ್ ಕೆಳಗಡೆ ನೆಲದ ಮೇಲೆ ಏನಾದರೂ ಬಟ್ಟೆ ಹಾಸಿದರೆ ಖಂಡಿತ ಒಂದಷ್ಟು ಹೂಗಳು ಆ ಪ್ರದೇಶದಲ್ಲಿ ಯಾರೂ ಓಡಾಡದೇ ಇದ್ದರೆ ನಾವು ಖಂಡಿತ ಆ ಹೂಗಳನ್ನು ಆರಾಮಾಗಿ ತೊಗೋಬೋದು. ಅದು ಬಿಟ್ಟರೆ ಇನ್ನು ಬೇರೆ ರೀತಿಯ ನಾವೇನೇ ಮಾಡಿದರೂ ಸಹಸಾ ಆಗೋದಿಲ್ಲ. ಗಾಳಿ ಮೂಲಕ ಅದು ಎಲ್ಲಿ ಹೋಗಾರು ಬೀಳುತ್ತೋ ಅಲ್ಲೇ ಬೀಳುತ್ತೆ, ಗಿಡದ ಪಕ್ಕದಲ್ಲೇ ಇರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಆ ನಿಟ್ಟಿನ ಗಾಳಿಗೆ ಅದು ಹಾರಾಡುವಂತಹ ಗುಣವನ್ನು ಹೊಂದಿರುವಂಥದ್ದು. ಮತ್ತು ಇದರಿಂದ ನಾನು ಎರಡು ರೀತಿಯಲ್ಲಿ, ಅಂದರೆ ಇದು ತುಂಬ ಮೃದುವಾದ ಹೂವಾದ್ದರಿಂದ ಬೇರೆ ಹೂವುಗಳ ಥರ ನಾವು ಮಲ್ಲಿಗೆ, ಸ್ಫಟಿಕ, ಕನಕಾಂಬರ ಕಟ್ತೀವಲ್ಲ, ಆ ಥರ ಕಟ್ಟಲಿಕ್ಕಾಗೋದಿಲ್ಲ. ಸೂಜಿ ಮೂಲಕ ಹಿಮ್ಮುಖವಾಗಿ ಮತ್ತು ಅಭಿಮುಖವಾಗಿ ಎರಡೂ ರೀತಿಯಲ್ಲೂ ನಾವು ಹಾರವನ್ನು ತಯಾರಿಸ್ಬೋದು. ನಾನು ಹೂವಿನ ಮುಖವನ್ನು ಹಿಮ್ಮುಖ ಮುಮ್ಮುಖ ಮಾಡಿಕೊಂಡು ಒಂದು ಹಾರ ತಯಾರು ಮಾಡಿದ್ರೆ, ಮತ್ತು ಎರಡನ್ನೂ ಅಭಿಮುಖವಾಗಿ ಇಟ್ಕೊಂಡು ಎರಡೂ ಪಟಲಗಳನ್ನು ಒಂದೆಡೆ ಸೇರಿಸುವಂತಹ ಒಂದು ಹಾರ ಕೂಡ ತಯಾರಿ ಮಾಡಿದೆ. ಕೈಯಲ್ಲಿ ಕಟ್ಟಲಿಕ್ಕೆ ಪ್ರಯತ್ನಪಟ್ಟೆ. ಮೊಗ್ಗಾದರೆ ವಿಭಿನ್ನ ರೀತಿಯಲ್ಲಿ ಮಾಲೆ ಕಟ್ಬೋದು, ಆದರೆ ಅರಳಿದ ಮೇಲೆ ತುಂಬ ಕಷ್ಟ. ಅದನ್ನು ಹೆಚ್ಚಾಗಿ ಅರ್ಚನೆಗೆ ಬಳಸ್ತಾರೆ. ಅದು ಬಿಟ್ಟರೆ ಈ ರೀತಿಯ ಹಾರ ಕಟ್ಬೋದು, ಇಲ್ಲಾಂದರೆ ಅಲಂಕಾರ ಮಾಡ್ಬೋದು. ನಾನಂತೂ ಕೊಳಲನ್ನು ಗಮನದಲ್ಲಿಟ್ಕೊಂಡು ಒಂದಷ್ಟು ಹೂಗಳನ್ನೆಲ್ಲ ಬಾಳೆ ಎಲೆಯ ಮಧ್ಯ ದಿಂಡಿಗೆ ಅದನ್ನೇ ಒಂದು ಕೊಳಲಿನ ರೀತಿ ಮಾಡಿಕೊಂಡು ಅದಕ್ಕೆ ಅಲಂಕಾರ ಮಾಡಿದೆ. ಮನೆಯಂಗಳದಲ್ಲಿ ಎಲ್ಲರೂ ಇಷ್ಟಪಟ್ಟು ಬೆಳೆಸ್ತಕ್ಕಂಥ ಮರ ಇದು. ಹೆಣ್ಣು ಮಕ್ಕಳಿಗಂತೂ ತುಂಬ ಇಷ್ಟ. ಏಕೆಂದರೆ ಪುರಾಣದ ಪುಷ್ಪ, ದೇವ ಕುಸುಮ, ಪೂಜೆಗೆ ತುಂಬ ಶ್ರೇಷ್ಠ. ಈ ಎಲ್ಲ ಕಾರಣಕ್ಕೆ ಮತ್ತು ಒಂದು ರೀತಿ ಲಕ್ಷ್ಮಿಯ ಅವತಾರ ಅನ್ನೋ ಕಾರಣಕ್ಕೆ ಮನೆಯಂಗಳದಲ್ಲಿ ಇದನ್ನು ಎಲ್ಲರೂ ಬಯಸಿ ಹಾಕುವಂಥದ್ದು. ಮತ್ತು ದೇವಾಲಯಗಳಲ್ಲಿ, ಉದ್ಯಾನವನಗಳಲ್ಲಿ ಹೆಚ್ಚಾಗಿರುತ್ತೆ. ದೇವಾಲಯಗಳಲ್ಲಿ ಪೂಜೆಗೆ ಇದನ್ನು ಬಳಸೋ ಕಾರಣಕ್ಕೆ ಹಾಕ್ಕೊಂಡಿರ್ತಾರೆ. ಮತ್ತು ಪಾರಿಜಾತದ ವೃಕ್ಷವನ್ನು ಪೂಜೆ ಮಾಡೋದು ಕೂಡ ಇದೆ. ಹಾಗಾಗಿ ವಿಭಿನ್ನ ದೃಷ್ಟಿಕೋನಗಳಿಂದ ಅದರ ಪತ್ರೆ, ಎಲೆ ಎಲ್ಲವನ್ನು ದೇವಾಲಯದ ಇದಕ್ಕೆ ಬಳಸೋದ್ರಿಂದ ಅಲ್ಲೊಂದು ಪುಟ್ಟ ಉದ್ಯಾನವನವಿರುತ್ತೆ. ಅನಂತರ ಪಂಚವಟಿ ಅಂತ ಎಲ್ಲ ರೀತಿಯ ಔಷಧೀಯ ಮತ್ತು ಪುರಾಣದ ಅಪರೂಪದ ವೃಕ್ಷಗಳು ಆ ದೇವಾಲಯದಲ್ಲಿ ಇರೋದನ್ನು ಕಾಣ್ಬೋದು. ಅಂದರೆ ದೇವಾಲಯ ಅಂದರೆ ಒಂದಷ್ಟು ಪ್ರದೇಶ, ಸಸ್ಯಗಳಿಗೋಸ್ಕರನೇ ಔಷಧೀಯ ಗಿಡಮೂಲಿಕೆಗಳು ಮತ್ತು ಪೂಜೆಗೆ ಬೇಕಾದಂತಹ ಗಿಡಗಳನ್ನು ಹಾಕ್ಕೊಂಡಿರೋದು ವಿಶೇಷವಾಗಿರುತ್ತೆ. ಆ ಕಾರಣಕ್ಕೆ ದೇವಾಲಯ ಅಂದರೆ ಸಾಕು, ಏನೋ ಒಂದು ರೀತಿ ಖುಷಿಯಾಗುತ್ತೆ. ಈಗ ಕೆಲವೊಂದು ಬರೀ ಕಟ್ಟಡಗಳನ್ನ ಕಟ್ಟೋದಕ್ಕೆ ದೇವಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ಆದರೆ ಇನ್ನೂ ಹಳೇ ದೇವಾಲಯಗಳಲ್ಲಿ ಅಲ್ಲೊಂದು ಸಸ್ಯ ಕಾಶಿ ಇರುತ್ತೆ. ಅಲ್ಲಿಯ ಉತ್ಪನ್ನಗಳನ್ನೇ ದೇವಾಲಯದ ಅರ್ಚನೆಗಳಿಗೆ, ಮುಖ್ಯವಾಗಿ ಅರ್ಚನೆಗಳಿಗೆ, ಅಲಂಕಾರಕ್ಕೆ ಮಾರುಕಟ್ಟೆಯಿಂದ ಮತ್ತು ಹೂವಾಡಿಗರಿಂದ ಅದನ್ನು ಆರ್ಡರ್ ಕೊಟ್ಟು ಮಾಡೋದಾದರೆ, ಈ ಅರ್ಚನೆಗಳಿಗೆ ಇಲ್ಲಿ ಸ್ವಕ್ಷೇತ್ರದಲ್ಲಿ ಬೆಳೆದಂಥ ಹೂಗಳನ್ನೇ ಹೆಚ್ಚಾಗಿ ಬಳಸುವಂಥದ್ದು ವಿಶೇಷ. ಹಾಗಾಗಿ ಅಂಗಳದಲ್ಲಿ ಪಾರಿಜಾತ ದೇವಾಲಯಗಳಲ್ಲಿ ಹೆಚ್ಚಾಗಿ ಕಂಡುಬರೋದನ್ನು ಕಾಣ್ಬೋದು. ಮತ್ತು ಅಪರೂಪ, ಈಗೇನು ಅಪರೂಪ, ಎಲ್ಲರೂ ನಮ್ಮ ಮನೆಯಲ್ಲೂ ಇರಬೇಕು ಅಂತ ಬಯಸುವಂತಹ ಪಾರಿಜಾತ ಆಗಿದೆ. ಆದರೆ ಪಾರಿಜಾತದ ಕಲ್ಪನೆ ಪುರಾಣದ ಕಲ್ಪನೆಯಲ್ಲಿ ಅದು ಭಿನ್ನ. ಅದೊಂದು ರೀತಿ ಕಮಲದೋಪಾದಿಯಲ್ಲಿತ್ತು ಅನ್ನುವಂಥದ್ದು ಪ್ರತೀತಿ. ಅದು ಭೂಲೋಕಕ್ಕೆ ಬಂದಾಗ ತನ್ನ ತಾಜಾತನವನ್ನು ಕಳೆದುಕೊಂಡು ಈ ರೀತಿ ಗಾಳಿಯಲ್ಲಿ ತೇಲಿ ಹೋಗುವಷ್ಟು ಹಗುರವಾದಂತಹ ಹೂವು, ಮತ್ತು ಅಷ್ಟು ಸುಲಭವಾಗಿ ಪುರಾಣದ ಸ್ವರ್ಗದ ಕುಸುಮ ಭೂಲೋಕದಲ್ಲಿ ಸಿಗಲಿಕ್ಕಾದೀತೆ? ಖಂಡಿತ ಸಾಧ್ಯವಿಲ್ಲ. ಹಾಗಾಗಿ ನಮಗೆ ಹೇಗೆ ಸಿಗಬೇಕಂದ್ರೆ ನಮ್ಮಲ್ಲಿ ಭೂಲೋಕದಲ್ಲಿ ಎಂತೆಂಥ ಜನರಿದ್ದಾರೆ, ಮತ್ತು ಅದು ಎಲ್ಲರಿಗೂ ಸಲ್ಲಬೇಕಲ್ವ? ಒಂದೊಂದೇ ಕಮಲದಂಥ ಪುಷ್ಪ ಎಲ್ಲರಿಗೂ ದೊರಕಲಿಕ್ಕೆ ಹೇಗಾದೀತು ಅಲ್ವಾ? ಆ ಕಾರಣಕ್ಕೆ ಪಾರಿಜಾತ ಲಕ್ಷಾಂತರ ಕೋಟ್ಯಾಂತರ ಹೂಗಳನ್ನು ಬಿಡಲಿಕ್ಕಾದೀತೆ, ಎಲ್ಲರ ಮನಸ್ಸನ್ನು ತೃಪ್ತಿಪಡಿಸ್ಲಿಕ್ಕಾದೀತೆ ಆ ಥರ ಕಮಲದ ರೂಪದಲ್ಲಿದ್ದಿದ್ರೆ? ಹಾಗಾಗಿ ಶ್ರೀಕೃಷ್ಣ ಆತ ಭೂಲೋಕಕ್ಕೆ ತಂದಾಗ ಅದರ ಬದಲಾವಣೆಯಾದ ಪುಷ್ಪದ ರೀತಿ ಕಲಿಯುಗಕ್ಕೆ ಶ್ರೇಷ್ಠ ಅಂತ ಅಂದ್ಕೋಬೇಕಾಗತ್ತೆ. ಏಕೆಂದರೆ ಈಗಿನ ವ್ಯವಸ್ಥೆ ಆಗಿದೆ. ಹಾಗಾಗಿ ನಾವು ಮಾಲೆ ಕಟ್ಟಲಿಕ್ಕೆಲ್ಲ ಆಗ್ತಿತ್ತು. ಒಂದು ಪಾರಿಜಾತ ನೋಡಿ ಖುಷಿ ಪಡಬೇಕಾಗಿತ್ತು. ನೋಡಿ, ಈ ಥರದ ಮಾಲೆಗಳನ್ನು ನಾನು ತಯಾರಿ ಮಾಡಿದೆ ಎರಡು ರೀತಿಯಲ್ಲಿ, ಈ ಮುಖ ಮತ್ತು ಮುಮ್ಮುಖ. ತುಂಬ ಖುಷಿ ಆಯಿತು. ಅಂದರೆ ನನಗೆ ಹೂವು ಅದು ಬಿಡಿಸ್ತಂದಮೇಲೆ ಅದು ಹಾಳಾಗಬಾರ್ದು, ಅದು ಅಲಂಕಾರ ಆಗಬೇಕು, ಇಲ್ಲಾಂದರೆ ಮಾಲೆ ಆಗಬೇಕು, ಎರಡರಲ್ಲಿ ಒಂದು ಆಗಬೇಕು. ಆ ಕಾರಣಕ್ಕೆ ನಾನು ಎಲ್ಲವನ್ನು ಬಿಡಿಸಿ ತಂದ ಹೂವನ್ನೆಲ್ಲ ಸಾಕಷ್ಟು ರೀತಿಯಲ್ಲಿ ಉಪಯೋಗಿಸ್ಕೊಂಡೆ. ತುಂಬ ಖುಷಿಯಾಯಿತು ನನಗೆ. ಈ ದೇವಲೋಕದ ಕುಸುಮ ಕೃಷ್ಣನಿಗೆ ಪ್ರಿಯವಾದದ್ದು. ಆ ಕಾರಣಕ್ಕೆ ಇಂದು ಎಲ್ಲರೂ ಇಷ್ಟಪಟ್ಟು ಮನೆ ಅಂಗಳದಲ್ಲಿ ನೆಡ್ತಾರೆ. ಮತ್ತು ಕೃಷ್ಣನ ಪೂಜೆಗೆ ಅಗತ್ಯವಾಗಿ ಇದು ಮಾರುಕಟ್ಟೆಯಲ್ಲಿ ಸಿಗೋದಿಲ್ಲ. ಹಾಗಾಗಿ ಮನೆ ಮನೆಗಳಲ್ಲಿ ಬೆಳೀಲಿಕ್ಕೆ ಎಲ್ಲರೂ ಇಷ್ಟಪಟ್ಟು ಬೆಳೆಯುವಂತಹ ಸಸ್ಯ, ಮರ ಕೂಡ. ಸಸ್ಯಕ್ಕಿಂತ ಮರ ಅಂತ ಹೇಳಿದ್ರೇ ಒಂದು ಮನೆ ಮುಂದೆ ಇದ್ದಾಗ ಏನೋ ಒಂದು ರೀತಿಯ ಅದೊಂದು ದೊಡ್ಡ ಗಾತ್ರದ ಮರ ಆಗುತ್ತೆ. ಅದನ್ನು ನಮಗೆ ಮಳೆ ಬಂದಾಗ ಹೆಚ್ಚು ಬಾಗಿದರೆ ಅದನ್ನು ಕತ್ತರಿಸಿ ತಮಗೆ ಎಷ್ಟು ಆಕಾರಕ್ಕೆ ಬೇಕೋ ಆಕಾರಕ್ಕೆ ಉಳಿಸ್ಕೊಂಡು ಪೂಜೆಗೆ ಅದನ್ನು ಬಳಸ್ಕೊಂಡು ಅದರ ನೆರಳಲ್ಲಿ ನಮ್ಮ ವಾಹನಗಳು ಕೂಡ ಇರುತ್ತವೆ. ಯಾಕೆಂದರೆ ಈಗ ವ್ಯವಸ್ಥೆ ಹಾಗಾಗಿ ಹೋಗ್ಬಿಟ್ಟಿದೆ. ಪಾರಿಜಾತ ಈ ಹಲವು ಕಾರಣದಿಂದ ಮುಖ್ಯವಾಗುವಂಥದ್ದು. ಈ ಕಡೆ ನಮಗೆ ಹೂಗಳನ್ನು ಕೊಡೋದ್ರ ಜೊತೆಗೆ ಅದರ ಇರುವಿಕೆಯೇ ಒಂದು ದೈವತ್ವದ ಕಲ್ಪನೆಯನ್ನು ತಂದುಕೊಡೋದಾದರೆ, ಅದರ ನೆರಳಲ್ಲಿ ಒಂದಷ್ಟು ನಮ್ಮ ವಾಹನಗಳು ನಿಂತ್ಕೊಳ್ಳುತ್ತವೆ. ಮತ್ತು ಅದನ್ನು ಆಶ್ರಯಿಸಿ ಒಂದಷ್ಟು ಪಕ್ಷಿ, ಚಿಟ್ಟೆ, ಜೇನುನೊಣಗಳು ಅದರ ಮಧುವನ್ನರಸಿ, ಹೀಗೆ ಹಲವು ಕಾರಣಗಳಿಂದ ನಾವು ಪಾರಿಜಾತ ನಮಗೆ ಮಾತ್ರ ಇಷ್ಟ ಅನ್ನುವಂಥದ್ದಲ್ಲ, ಅದಕ್ಕಾಗಿ ಅದೊಂದು ಕಲ್ಪವೃಕ್ಷ ಅನ್ನೋ ಪರಿಕಲ್ಪನೆಯಲ್ಲಿ ಅದನ್ನು ಪರಿಭಾವಿಸಲಿಕ್ಕೆ ಸಾಧ್ಯ ಇದೆ. ನೋಡಿ, ನಾನು ಈ ರೀತಿಯೆಲ್ಲ ಅಲಂಕಾರ ಮಾಡಿದೆ. ಸ್ಟಾರ್ ನಾನು ಇದನ್ನು ಮಾಡೋಣ, ಚಕ್ರ ಮಾಡೋಣ, ಕೃಷ್ಣನ ಚಕ್ರ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅದು ನನ್ನ ಕಲ್ಪನೆಯಲ್ಲಿ ಅಷ್ಟು ಚಂದವಾಗಿ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅದಕ್ಕೊಂದು ತೋರಣ ಕಟ್ಟಿ ಒಂದು ಕೊರಳನ್ನ ನಿರ್ಮಾಣ ಮಾಡಿ ಒಂದು ಎರಡು ಮಾಲೆಯನ್ನು ಮಾಡಿ ಅಂತಿಮವಾಗಿ ಅದನ್ನು ಅಂತಿಮಗೊಳಿಸಿದೆ. ಒಟ್ಟಾರೆ ಪಾರಿಜಾತ ಕೃಷ್ಣ ಜನ್ಮಾಷ್ಟಮಿಗೆ ಅದರ ಹೂಗಳನ್ನು ಬಳಸೋದ್ರ ಜೊತೆಗೆ ಅದು ಔಷಧೀಯ ಗುಣಗಳನ್ನು ಕೂಡ ಒಳಗೊಂಡಿರೋದ್ರಿಂದ ಅದನ್ನು ಕಷಾಯ ಮಾಡಿ ಕೂಡ ಬಳಸ್ಬೋದು. ನಾನು ಇದನ್ನು ಕಷಾಯ ಮಾಡೋಣ ಅಂತ ಕೂಡ ಅಂದ್ಕೊಂಡೆ. ಯಾಕೆಂದರೆ ಅದು ತುಂಬ ಹಾಳಾಗೋಗ್ಬಿಟ್ಟಿತ್ತು, ತುಂಬ ಮಲಿನ ಆಗಿತ್ತು. ಮಲಿನ ಅಂದರೆ ತುಂಬ ಮಳೆಗೆಲ್ಲ ಇದಾಗಿತ್ತು. ಇಷ್ಟು ಅಲಂಕಾರ ಮಾಡಲಿಕ್ಕೆ ಸಾಧ್ಯ, ತಿನ್ನಲಿಕ್ಕೆ ಅದನ್ನು ಬಳಸಬೇಕು ಅಂದರೆ ತಕ್ಷಣ ನನ್ನದೇ ಗಿಡ ಆದರೆ ಅಲ್ಲೇ ಕಿತ್ತು ಒಂದಷ್ಟು ಅದಕ್ಕೆ ಯಾವುದಾದ್ರೂ ವಸ್ತ್ರವನ್ನು ಹಾಸಿ ಅದರ ಮೂಲಕ ತಗೊಂಡು ಒಂದಷ್ಟು ಶುಚಿಗೊಳಿಸಿ ನಾವು ಇದರಲ್ಲಿ ಬಳಸ್ಕೋಬೋದಿತ್ತು. ಅದನ್ನು ಕಷಾಯವಾಗಿ ಸ್ವೀಕಾರ ಮಾಡ್ತಾಯಿದ್ದೆ. ನೋಡೋಣ, ನಾಳೆ ನಾಡಿದ್ದು ಹೋದರೆ, ಅಂದರೆ ಕೃಷ್ಣ ಜನ್ಮಾಷ್ಟಮಿ ಆದಮೇಲೆ ಮಾಡ್ತೀನಿ. ಏಕೆಂದರೆ ಈಗೆಲ್ಲರೂ ನನಗೆ ಆ ಗಿಡದ ಮೇಲೆ ಆಸಕ್ತಿ ಇರ್ತಾರೆ. ಏಕೆಂದರೆ ನಾವು ಈ ಪ್ರತಿದಿನ ಹೋಗಿ ಹೋಗಿ ನಾನು ತರೋದಕ್ಕೂ ಕೃಷ್ಣ ಜನ್ಮಾಷ್ಟಮಿ ದಿನ ಜನ ಬಂದು ಆ ಹೂವಿಗೆ ಆಸಕ್ತಿ ತೋರಿಸಿದಾಗ ನನಗೆ ಸಿಗುವ ಹೂವಿನ ಪ್ರಮಾಣ ಕಡಿಮೆ ಆಗುತ್ತೆ. ಮತ್ತು ಯಾರದೋ ಗಿಡಕ್ಕೆ ನಾನು ಅಧಿಕಾರವನ್ನು ವಹಿಸಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೆ ಎಲ್ಲರಿಗೂ ಅದು ದೊರಕುವಂತಾಗಲಿ, ನಮಗೆ ಎಷ್ಟು ಬೇಕಷ್ಟು ತಗೊಂಡು ಇನ್ನೂ ತುಂಬ ದಿನಗಳಿದೆ ಅಲ್ಲಿವರೆಗೂ ನಾವು ಅಂದರೆ ಎಲ್ಲ ಕಾಲದಲ್ಲೂ ಬಿಡ್ತಾ ಇರುವಂಥದ್ದು. ಅಂದರೆ ಕೆಲವೊಮ್ಮೆ ಜಾಸ್ತಿ ಬಿಡುತ್ತೆ, ಋತುಮಾನ ತಕ್ಕಂಗೆ ಪಾರಿಜಾತ ಜಾಸ್ತಿ ಬಿಡ್ಬೋದು, ಒಮ್ಮೊಮ್ಮೆ ಕಡಿಮೆ ಬಿಡ್ಬೋದು. ಅಷ್ಟು ಬಿಟ್ಟರೆ ಎಲ್ಲ ಕಾಲದಲ್ಲೂ ಪಾರಿಜಾತ ಹೂ ಬಿಡ್ತಾ ಇರುತ್ತೆ. ಅದರ ಪತ್ರೆ, ಪುಷ್ಪಗಳು, ಪತ್ರೆ, ಪುಷ್ಪ, ಕಾಂಡ ಎಲ್ಲ ಉಪಯೋಗಕ್ಕೆ ಬರುತ್ತೆ. ನಾನು ಇವತ್ತು ಕೂಡ ಅದರಲ್ಲೊಂದು ಇದನ್ನು ಕಂದನ್ನು ಕತ್ತರಿಸಿ ತಂದು ಒಂದು ಪಾಟ್ಗೆ ಹಾಕಿದ್ದೀನಿ. ನೋಡೋಣ ಅದು ಎಷ್ಟರ ಮಟ್ಟಿಗೆ ಸಫಲತೆಯನ್ನು ಪಡ್ಕೊಳ್ಳುತ್ತೆ ಅಂತ.